Hello friends, welcome back to our YouTube channel P&C vlogs in Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಇಷ್ಟು ಬೇಗ ಈ ವಿಡಿಯೋದಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು, ಏನು ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಲ್ವ? ನಾನು ಈ ವಿಡಿಯೋದಲ್ಲಿ ನಿಮಗೆ ನಾವು ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂತ ಅಂದರೆ ಗೌಡಗೆರೆಯಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಸನ್ನಿಧಿ. ದೇವಸ್ಥಾನ ಹೇಗಿದೆ, ಫುಲ್ ಔಟ್ಫಿಟ್ಟು, ಫುಲ್ ವಿಡಿಯೋನ ಒಂದು ಸಣ್ಣ ತುಣುಕು ಮಾಡಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಈಗ ಹೋಗ್ತಾ ಇದ್ದೀವಲ್ಲ, ಈ ರೋಡ್ ಬಂದುಬಿಟ್ಟು ಮೇಯ್ನ್ ರೋಡಿಂದ, ಹೈವೇಯಿಂದ ಗೌಡಗೆರೆಗೆ ಹೋಗುವಂತಹ ರೋಡು. ಅಂತೂ ಇಂತೂ ಗೌಡಗೆರೆಗೆ ಬಂದು ತಲುಪಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ವ, ಇದೇ ಗೌಡಗೆರೆ. ಇದು KSRTC bus stand. So bus ಸಿಗುತ್ತೆ ನಿಮಗೆ ಗೌಡಗೆರೆಗೆ ಬರೋಕ್ಕೆ. ಮತ್ತು ಇಲ್ಲಿ ಮುಂದೆಗಡೆ ಕಾಣಿಸ್ತಿರೋದು ಆಟೋ ಸ್ಟ್ಯಾಂಡು. ನಿಮಗೆ ಆಟೋನೂ ಸಹ ಟ್ರಾವೆಲ್ ಮಾಡಲಿಕ್ಕೆ ಸಿಗುತ್ತೆ. ನಿಮಗೆ ಎನಿ ಟೈಮ್ ಅಲ್ಲಿ ಆಟೋ ಬಸ್ಸು ಅವೈಲಬಲ್ ಇರುತ್ತೆ. ಏನಪ್ಪ ಇದು ಅಕ್ಕಿ ಮೂಟೆ ಅಂತ ನೋಡ್ತಾ ಇದ್ದೀರಾ? ನಾವು ಇವತ್ತು ದೇವಸ್ಥಾನಕ್ಕೆ ಅಕ್ಕಿ ಕೊಡೋಣ ಅಂತ ಅಕ್ಕಿ ತೊಗೊಂಡೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನನ್ನ ಹಸ್ಬೆಂಡು ಇದಕ್ಕೂ ಮುಂಚೆ 6 ವಾರ ಇಲ್ಲಿಗೆ ಬಂದಿದ್ದಾರೆ. 7 ವಾರ ಬರ್ತೀನಿ ಅಂತ ಅಂದ್ಕೊಂಡಿದ್ರಂತೆ ಮನಸ್ಸಲ್ಲಿ. ಸೊ ಅದಕ್ಕೆ ಇದು ಕೊನೆ ವಾರ. ಸೊ 6 ವಾರದಿಂದ ಇಲ್ಲಿ ಊಟ ಮಾಡಿದ್ದೀನಿ ನಾನು. ದೇವಸ್ಥಾನಕ್ಕೆ ಅಕ್ಕಿನ ಕೊಡಬೇಕಂತ ನನಗೆ ಆಸೆ ಇದೆ ಅಂದ್ಬಿಟ್ಟು ಇವತ್ತು ಅಕ್ಕಿ ತೊಗೊಂಡು ಬಂದಿದ್ದಾರೆ.
ಅಮ್ಮ ತಾಯಿ, ಇದು ನಾಲ್ಕನೇ ಅಂಗಡಿಗೆ ಹೋಗಿ ಅರ್ಗೆಲಿ, ಆ ನಾಲ್ಕನೇ ಅಂಗಡಿಗೆ ಹೋಗಿ ಕೊಡಿ ಪ್ರಸಾದ ಈಸಲಿ.
ಒಂದು ಅಲ್ಲಿ ಅಕ್ಕಿ ಇಟ್ಟು ಅವ್ರ ಹತ್ರ ರಿಸಿಪ್ಟ್ ಬರ್ಸಿದ್ರೆ ಅವ್ರು ನಿಮಗೆ ಒಂದು ಪ್ರಸಾದದ ಚೀಟಿ ಕೊಡ್ತಾರೆ. ಆ ಪ್ರಸಾದದ ಚೀಟಿ ತೊಗೊಂಡೋಗಿ ನೀವು ಫ್ರೀಯಾಗೆ ಪ್ರಸಾದ ತೊಗೋಬೋದು. ಸೊ ಇಡೀ ದೇವಸ್ಥಾನನ ಒಂದ್ಸರಿ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ, ಯಾವ ಯಾವ ಥರ ಕಾಣಿಸ್ತಿದೆ ಹೊರಗಡೆಯಿಂದ ಅಂತ. ನಮ್ಮನವ್ರು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ. ಯಾವಾಗಲೂ ಇರಲ್ಲ, ಸಂಡೇ ಟೈಮ್ಸು, ಅಮಾವಾಸ್ಯೆ ಟೈಮ್ಸು, ಇವಾಗ ಅಂಥ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಬೇರೆ ದಿನಗಳಲ್ಲೆಲ್ಲ ಫ್ರೀನೇ ಇರುತ್ತೆ, ಏನು ಜಾಸ್ತಿ ರಶ್ ಇರಲ್ಲ. ಫಸ್ಟು ಹೋದ ತಕ್ಷಣ ನಮಗೆ ಒಂದು ಗಣಪತಿ ಟೆಂಪಲ್ ಸಿಗುತ್ತೆ. ಚಿಕ್ಕದು ಗುಡಿ ಇದೆ ಗಣಪತಿದು. ಸೊ ಆ ಚಿಕ್ಕ ಗುಡಿಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೊರಟ್ವಿ.
ಏಕ ಒಂದು 3-4 ದೇವ್ರುಗಳಿದ್ದಾವೆ. ಸೊ ಎಲ್ಲನೂ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಇದೆಲ್ಲ ಹರಕೆ ಕಾಯಿಗಳು. ನಿಮಗೂ ಏನಾದರೂ ಹರಕೆ ಇದ್ದರೆ, ಏನಾದರೂ ಅಂದ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಇಲ್ಲಿ ಹರಕೆ ಕಾಯಿ ಕಟ್ಟಿದ್ರೆ ಸೊ ನೀವು ಎಲ್ಲ ನೆರವೇರುತ್ತೆ ಅಂತ ನಂಬಿಕೆ. ನಿಮಗೂ ಅನಿಸಿದ್ರೆ ನೀವು ಬಂದು ಹರಕೆ ಕಾಯಿನ ಕಟ್ಬೋದು. ಕ್ಯೂ ಅಲ್ಲಿ ಹೋದ್ವಿ. ಕ್ಯೂ ಅಂತೂ ತುಂಬಾ ದೊಡ್ಡದಿತ್ತು, ಆದರೂ ಪರವಾಗಿಲ್ಲ ಅಂತ ಹೋದ್ವಿ. ಅಂತೂ ಇಂತೂ ಕ್ಯೂ ಎಲ್ಲ ಮುಗಿಸ್ಕೊಂಡು ಅಷ್ಟು ಜನಗಳನ್ನ ದಾಟ್ಕೊಂಡು ನಾವು ಕ್ಯೂ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ. ಇದು ಬಸಪ್ಪಂದು ಸ್ಟ್ಯಾಚು. ಅದ್ರ ಮೇಲಿಂದ ನೀರನ್ನ ಹಾಕ್ಸ್ಕೊಂಡ್ರೆ ತಲೆ ಮೇಲೆ ಒಳ್ಳೆಯದಾಗುತ್ತೆ ಅಂತಾರೆ. ಮತ್ತು ಇದು ಪ್ರಸಾದ ವಿತರಣೆ ಮಾಡ್ತಾರೆ. ಇಲ್ಲಿ 100 ರುಪೀಸ್ಗೆ, 200 ರುಪೀಸ್ಗೆ, 300 ರುಪೀಸ್ಗೆ ಎಲ್ಲ ಪ್ರಸಾದ ಸಿಗುತ್ತೆ ನಿಮಗೆ. ಕುಂಕುಮ ಅರ್ಚನೆ ಮಾಡ್ಸೋಣ ಅಂದ್ಬಿಟ್ಟು ಒಂದು ಟಿಕೆಟ್ ತೊಗೋತಾ ಇದ್ದೀನಿ. ಕುಂಕುಮ ಅರ್ಚನೆಗೆ 50 ರುಪೀಸ್ ತೊಗೋತಾರೆ ಒಂದು ಟಿಕೆಟ್ಗೆ. ಕುಂಕುಮ ಅರ್ಚನೆ ಮಾಡಿಸೋರು ಲೆಫ್ಟ್ ಸೈಡಿಗೆ ಬರಬೇಕು. ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಜಾಗ ಇರುತ್ತೆ, ಅಲ್ಲಿ ಕುಂಕುಮ ಅರ್ಚನೆ ಮಾಡಿಸೋರಿಗೆ ಮಾತ್ರ ಬಿಡ್ತಾರೆ ಒಳಗಡೆ. ಇದು ಹೊರಗಡೆ ಇರುವಂಥ ಚಿಕ್ಕ ದೇವರು. ಸೊ ಒಳಗಡೆ ದೇವ್ರದ್ದು ವಿಡಿಯೋ ಮಾಡೋಂಗಿಲ್ಲ, ಸೊ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ.
ಹಿಂಭಾಗ ಶ್ರೀ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ, ಉಪಯೋಗ ಮಾಡ್ಕೊಳ್ಳಿ. ಗೌತಮ ಪ್ರತಿ ಹೋಗಪ್ಪ ಅಲ್ಲಿಗೆ. ಹಾ, ಬೇಗ. ಬಾಬಾ.
ಅನ್ನದಾನಕ್ಕೆ ಭಕ್ತಾದಿಗಳು ದೇವಸ್ಥಾನದ ತಕ್ಕ ತಮ್ಮ ಅದ ಕ್ಷೇತ್ರದ ಆವರಣದ ಶ್ರೀಕೃತಿ ಕೇಂದ್ರ ಮಾಹಿತಿ ಕೇಂದ್ರ ಇದೆ, ಅದು ತಂದ್ಕೊಂಡು ಹೆಸರು ನೋಂದಾಯಿಸಿ ಪ್ರಸಾದವನ್ನ ಪಡ್ಕೊಳ್ಳಿ. ಜೊತೆಗೆ ಅಕ್ಕಿ ಕೊಡಿಸೋದಿರ್ಬೋದು, ಬೆಲ್ಲ ಕೊಡಿಸೋದಿರ್ಬೋದು, ಎಣ್ಣೆ ಪ್ಯಾಕೆಟು, ಉಪ್ಪಿನ ಪ್ಯಾಕೆಟು, ತೊಗರಿಬೇಳೆ, ತುಪ್ಪ ಏನಾದ್ರು ಕೊಟ್ಟರು ಕೂಡ ಇಲ್ಲಿ ಕೌಂಟ್ರಲ್ಲಿ ವಿತರಣೆ ಮಾಡ್ತಾರೆ.
ಇಲ್ಲಿ ಕ್ಯೂ ನಿಂತ್ಕೋಬೇಕು ಹರಕೆಕಾಯಿ ಟಿಕೆಟ್ ತಗೊಳ್ಳೋಕ್ಕೆ.
ಬೇಕಂತವರು ಕೊಡ್ಸ್ಕೊಳ್ಳಿ, ಸಂಪರ್ಕ ಮಾಡಿ. ಸ್ವೀಟ್ ದರ್ಶನ ಆದಮೇಲೆ ದೇವರ ಅವಕಾಶ ಮಾಡಿಕೊಡ್ಬೇಕು. ಸ್ವೀಟ್ ದರ್ಶನ ಆದಮೇಲೆ ಕುಂಕುಮ ಇದೆ, ಅರ್ಚನೆ ಕೊಡುವ ಭಕ್ತಾದಿಗಳು ದರ್ಶನ ಭಕ್ತಾದಿಗಳು
50 ರೂಪಾಯಿ ಒಂದು ಹರಕೆಕಾಯಿ ಇಲ್ಲಿ ತಗೊಂಡು ಟಿಕೆಟ್ ತೊಗೊಂಡು ಬಂದರು. ಸೊ ಇವಾಗ ನಾವು ಹರಕೆಕಾಯಿನ ಎಲ್ಲಿ ರೆಡಿ ಮಾಡ್ತಾರೆ, ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಇವಾಗ. ಸೊ ಇವಾಗ ಕಾಯಿ ತೊಗೊಳಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ನೋಡ್ತಾ ಇದ್ದೀರಲ್ಲ ಜಾಗ, ಈ ಜಾಗದಲ್ಲಿ ಆ್ಯಕ್ಚುಲಿ ಅಡಿಕೆ ಕಾಯಿನೆಲ್ಲ ತೊಗೊಂಡು ಅದಕ್ಕೆ ಹರಕೆಕಾಯಿದು ಇದನ್ನು ರೆಡಿ ಮಾಡಿ ಹಾಕ್ತಾ ಇರ್ತಾರೆ. ಸೊ ಇಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಆದರೂ ನಾವು ವೀಡಿಯೋ ಮಾಡ್ಕೊಂಡಿದ್ದೀವಿ. ಇವಾಗ ಅಮ್ಮನವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಬೆಟ್ಟದ ಮೇಲಿರೋ ಅಮ್ಮನವ್ರನ್ನ ಕ್ಯೂ ಮಾತ್ರ ತುಂಬ ದೊಡ್ಡದಾಗೇ ಇತ್ತು, ಆದರೂ ಪರವಾಗಿಲ್ಲ ಅಂತ ಹೋದ್ವಿ.
ಕುತ್ಕೊಳ್ಳಿ, ಭಕ್ತರಿಗೆ ಅವಕಾಶ ಮಾಡ್ಕೊಡ್ಬೇಕು ತಾಯಿಂದಿರು.
ಹರಕೆಕಾಯಿದೆಲ್ಲ ಇಲ್ಲಿಗೆ ಅಮ್ಮನವ್ರ ಪಾದಕ್ಕೆ ಸೋಗಿಸ್ಬಿಟ್ಟು ನಮಸ್ಕಾರ ಮಾಡಿಸ್ಬಿಟ್ಟು ಕೊಡ್ತಾರೆ ಹರಕೆಕಾಯಿನ ಕಟ್ಟೋಕ್ಕೆ. ಸೊ ನಮ್ಮ ಹಸ್ಬೆಂಡನ್ನು ಮಾಡಿಸ್ಕೊಂಡು ಬಂದರು. ಹರಕೆಕಾಯಿಗೆ ಕುಂಕುಮ ಇಟ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ ನಮ್ಮ ಹಸ್ಬೆಂಡು.
ಏ ಕಸಪ್ಪ ನಂಜುಂಡಿ ಗೌತಮ ಮುಂದೆ ಮಾಡ್ಸಿ ಮಾಡ್ಸಿ. ಬರೀ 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 ಅಕ್ಕಿ ಬರಪ್ಪ, ಇಲ್ಲಿ ಬರಪ್ಪ, ಬನ್ನಿ ಬನ್ನಿ ಬನ್ನಿ, ಬರಮ್ಮ, ಇಲ್ಲಿ ಬರಮ್ಮ.
ಅಂತೂ ಇಂತೂ ಕುಂಕುಮ ಇಟ್ಕೊಂಡು ಬಂದರು. ಇವಾಗ ಹರಕೆಕಾಯಿ ಕಟ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಏನೋ ಚೆನ್ನಾಗಿ ಬೇಡ್ಕೊತಾ ಇದ್ದಾರೆ, ಏನು ಬೇಡ್ಕೊತಾ ಇದ್ದಾರೋ ಗೊತ್ತಿಲ್ಲ. ತೋರಿಸಿ ಹರಕೆಕಾಯಿನ. ನೋಡೋರಲ್ಲ, ಹರಕೆಕಾಯಿ ಕಟ್ತಾವ್ರೆ.
ಈ ದೇವಸ್ಥಾನ ವಿಶೇಷ ಸ್ಥಳಕ್ಕೆ ಈ ತೀರ್ಥ ಬಳಕೆ ಮಾಡ್ಕೊಳ್ಳಿ. ಹಣ ತಗೊಂಡು ಔಷಧ ಕೊಡ್ಬೋದು, ವ್ಯವಸ್ಥೆ ಇಲ್ಲ, ಮಕ್ಕಳು ಸಾಕಬೇಕು. ತೀರ್ಥಸ್ಥಾನ ಮಾಡ್ಕೊಳ್ಳುವಾಗ ಮೊಬೈಲ್ಗಳು, ಪರ್ಸ್ಗಳು, ಲಗೇಜ್ ಬ್ಯಾಗ್ನ ಎಚ್ಚರಿಕೆ ನೋಡ್ಕೋಬೇಕು.
ಬಿಗೆ ಕಟ್ಟಿ. ಅಂತೂ ಇಂತೂ ಮುಗೀತು. ಇದು ಬಸಪ್ಪ ಇರುವಂಥ ಜಾಗ. ಬಟ್ ಇವತ್ತು ಬಸಪ್ಪನವ್ರು ಇರಲಿಲ್ಲ ಅಲ್ಲಿ. ಸೊ ಅದಕ್ಕೆ ಅಲ್ಲಿಗೇನು ನಾವು ವಿಡಿಯೋ ಮಾಡಲಿಲ್ಲ. ಬಸಪ್ಪನವ್ರು ಇದ್ದಿದ್ರೆ ವಿಡಿಯೋ ಮಾಡ್ಬೋದಿತ್ತು. ಇದು ಔಟ್ಫಿಟ್ಟು. ಸೈಡಲ್ಲಿ ಅಮ್ಮನವ್ರು ಇದ್ದಾರಲ್ಲ, ಅದ್ರ ಪಕ್ಕ ಸೈಡ್ದಲ್ಲಿ ಡಿಸೈನ್ ಮಾಡಿರೋದು ಚೆನ್ನಾಗಿದೆ. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ವಿತರಣೆ ಮಾಡ್ತಾಯಿದ್ದಾರೆ. ಸೊ ಎನಿ ಟೈಮ್ ಯಾವಾಗ ಬೇಕಾದರೂ ಹೋದ್ರೂ ಮಧ್ಯರಾತ್ರಿಯಿಂದ ಹಿಡಿದು ತಿರ್ಗಾ ನೈಟ್ವರೆಗೂ ಎನಿ ಟೈಮ್ ಅನ್ನ ಸಂತರ್ಪಣೆ ಮಾಡ್ತಾನೆ ಇರ್ತಾರೆ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಬೋದು ನೀವು ಹೋಗಿ. ನಮ್ಮ ಕೈಲಿ ಆದಷ್ಟು ನಾವು ಮಾಡಿದ್ದೀವಿ. ಸೊ ನಮ್ಮ ಹಸ್ಬೆಂಡು ಒಂದು 6 ವಾರದಿಂದ ಇಲ್ಲಿ ಊಟ ಮಾಡಿದ್ದಾರೆ. ಸೊ ಅದಕ್ಕೆ ಋಣಿಯಾಗಿ ನಾವು ಸಹ ಒಂದು ಮೂಟೆ ಅಕ್ಕಿನ ಕೊಟ್ಟಿದ್ದೀವಿ. ಸೊ ಊಟನೂ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಎಷ್ಟು ಜನ ಹೋದ್ರೂ ಎಲ್ಲರಿಗೂ ಊಟ ಹಾಕ್ತಾರೆ. ಸೊ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಇವಾಗ ಬೆಂಗಳೂರಿಗೆ ವಾಪಸ್ ಬರ್ತಾಯಿದ್ದೀವಿ. Thank you for watching.